ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ ಗರಿಗರಿಯಾದ kodubale. ಮೊದಲಿಗೆ ನಾನು ಒಂದು ದೊಡ್ಡ ಲೋಟ ಅಳತೆಯಲ್ಲಿ ಒಂದು ಲೋಟ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿ ಹಿಟ್ಟಿಗೆ ಅರ್ಧ ಲೋಟ ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಇದೆರಡನ್ನು ಮಿಕ್ಸ್ ಮಾಡಿ ಸ್ಟವ್ ಮೇಲಿಟ್ಟು, ನಾನು ಡೈರೆಕ್ಟ್ ಬಾಣಲಿಗೆನೇ ಹಾಕಿದ್ದೀನಿ. ಹಾಗಾಗಿ ಸ್ಟವ್ ಮೇಲೆ ಇಟ್ಬಿಟ್ಟು ಲೋ ಫ್ಲೇಮಲ್ಲಿ ಇದನ್ನು ಹುರಿಬೇಕು. ಕೆಂಪಗಾಗೋದು ಬೇಡ, ಅದು ಮುಟ್ಟು ನೋಡಿದಾಗ ಕೈ ಹಿಂದಕ್ಕೆ ಸರಿಬೇಕು, ಆ ರೀತಿ ಚೆನ್ನಾಗಿ ಬಿಸಿ ಆಗಬೇಕದು. ಅಷ್ಟು ಹುರಿ ಹುರಿದ್ರೆ ಸಾಕು. ಈಗ ಹುರಿದಿರೋ ಅಂಥ ಹಿಟ್ಟನ್ನು ಒಂದು ದೊಡ್ಡ ಬೌಲಿಗೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ತಣ್ಣಗಾಗಲಿ. ಅಷ್ಟರಲ್ಲಿ ನಾನು ಇದಕ್ಕೆ ಒಂದು ಮಸಾಲೆ ಪುಡಿ ರೆಡಿ ಮಾಡ್ತೀನಿ. ಇದಕ್ಕೆ ಒಂದು ಮುಷ್ಟಿಯಷ್ಟು ಕಡಲೆ ಬೀಜ, ಒಂದು ಮುಷ್ಟಿ ಕಡಲೆ, ಒಂದು ಸ್ಪೂನ್ ಜೀರಿಗೆ, ಮತ್ತು ಖಾರ ಎಷ್ಟು ಬೇಕೋ ಅಷ್ಟು ಒಣಮೆಣಸಿನ್ಕಾಯಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಒಂದು ಮುಷ್ಟಿ ಒಣ ಕೊಬ್ಬರಿ. ಇದಷ್ಟು ನೈಸಾಗಿ ಪುಡಿ ಮಾಡ್ಕೊತೀನಿ. ನೋಡಿ, ಈ ರೀತಿ ಮಾಡಿದ್ರೆ ಸಾಕು. ತುಂಬ ನೈಸ್ ಆಗಬೇಕಂತಿಲ್ಲ, ಈ ರೀತಿ ಆದರೆ ಸಾಕು. ಇದನ್ನು ಅಕ್ಕಿ ಹಿಟ್ಟಿಗೆ ಹಾಕ್ತಾಯಿದ್ದೀನಿ. ಈಗ ನೋಡಿ, ಈ ಸೌಟಲ್ಲಿ ನಾನು ಎರಡು ಸೌಟು ಬಿಸಿ ಎಣ್ಣೆ, ಕಾಯಿಸಿರೋ ಅಂಥ ಬಿಸಿ ಎಣ್ಣೆ ನಾನು ಹಾಕ್ತಾಯಿದ್ದೀನಿ. ಈ ಸೌಟು ತುಂಬ ದೊಡ್ಡದು ಅಲ್ಲ, ಸಣ್ಣದು ಅಲ್ಲ, ಆ ಅಳತೆಯಲ್ಲಿ ಇದೆ. ಇದು ಸರಿಯಾದ ಅಳತೆ. ಈ ಅಳತೆಯಲ್ಲಿ ಮಾಡಿ ನೋಡಿ, ತುಂಬ ಚೆನ್ನಾಗಾಗುತ್ತೆ. ಎಣ್ಣೆ ಹಾಕಿದ ಕೂಡಲೇ ಕೈ ಹಾಕಬೇಡಿ, ಬಿಸಿ ಇರುತ್ತೆ ಎಣ್ಣೆ. ಸ್ಪೂನಲ್ಲಿ ಸ್ವಲ್ಪ ಕಲಿಸ್ಕೊಂಡು ಆಮೇಲೆ ಕೈಯಿಂದ ಎಲ್ಲ ಸರಿಯಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ನಾನು ಕಲಿಸ್ಕೊತೀನಿ. ನೋಡಿ, ತುಂಬ ಗಟ್ಟಿಯಾಗಿ ಕಲಿಸ್ಬಾರ್ದು, ಸಾಫ್ಟಾಗಿ ಕಲಿಸ್ಬೇಕು ಈ ರೀತಿ.
ಈ ರೀತಿ ಕಲಸಾದ್ಮೇಲೆ ಒಂದು ಸ್ವಲ್ಪ ಹಿಟ್ಟನ್ನು ತಿಂದು ನೋಡಿ ಉಪ್ಪು ಖಾರ ಸರಿ ಇದೆಯಾ ಅಂತ. ಈಗ ಚೆನ್ನಾಗಿ ಸ್ವಲ್ಪ ನಾದ್ಕೊಂಡಾದಮೇಲೆ ನೋಡಿ ಈ ರೀತಿ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಂಡು ಕೋಡ್ಬಳೆನ ನಾನು ಮಾಡ್ಕೋತೀನಿ. ನಾನು ತುಂಬ ದೊಡ್ಡ ದೊಡ್ಡ kodubale ಮಾಡಲ್ಲ, ಚಿಕ್ಕ ಚಿಕ್ಕದಾಗೆ ಮಾಡ್ತೀನಿ. ಯಾಕೆಂದರೆ ದೊಡ್ಡ ದೊಡ್ಡದು ಮಾಡಿದ್ರೆ ಅದು ಎಣ್ಣೆ ಕರಿಯೋದಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಒಳಗೆಲ್ಲ ಸರಿಯಾಗಿ ಬೇಯಲ್ಲ, ತುಂಬ ಟೈಮ್ ಹಿಡಿಯುತ್ತೆ. ಹಾಗಾಗಿ ನಾನು ಚಿಕ್ಕ ಚಿಕ್ಕ ಕೋಡ್ಬಳೆನೇ ನಾನು ಮಾಡ್ಕೊ ಮಾಡ್ತಾಯಿದ್ದೀನಿ. ನೋಡಿ ಈ ರೀತಿ ಈ ಸೈಜಲ್ಲಿ ಮಾಡಿದ್ದೀನಿ. ನೀವು ಬೇಕಿದ್ರೆ ದೊಡ್ಡ ದೊಡ್ಡ ದೊಡ್ಡದಾಗೂ ಕೂಡ ಮಾಡ್ಕೋಬೋದು. ಸ್ವಲ್ಪ ಟೈಮ್ ಜಾಸ್ತಿ ಹಿಡಿಯುತ್ತೆ ಅದು ಫ್ರೈ ಆಗೋದಕ್ಕೆ. ಈ ರೀತಿ ಒಂದಷ್ಟು kodubale ಮಾಡಿಟ್ಕೊಂಡು ಆಮೇಲೆ ಡೀಪ್ ಫ್ರೈ ಮಾಡಬೇಕು. ಎಣ್ಣೆ ಕಾದಿದೆಯಾ ಅಂತ ಚೆಕ್ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಹಿಟ್ಟು ಹಾಕಿದರೆ ಹಾಕಿದ ಕೂಡಲೇ ಅದ ಮೇಲೆ ತೇಲ್ ಬರಬೇಕು, ಆವಾಗ ಎಣ್ಣೆ ಕಾದಿದೆ ಅಂತ. ಈಗ ನಿಧಾನವಾಗಿ ಕೋಡ್ಬಳೆಗಳನ್ನೆಲ್ಲ ಎಣ್ಣೆಗೆ ಹಾಕ್ತಾಯಿದ್ದೀನಿ. ಎಣ್ಣೆ ಮೀಡಿಯಮ್ ಫ್ಲೇಮಲ್ಲಿಟ್ಟು ಎಣ್ಣೆ ಚೆನ್ನಾಗಿ ಕಾದ್ಮೇಲೆ kodubale ಎಲ್ಲ ಹಾಕಿಬಿಟ್ಟು ಸ್ಟವ್ನ ಪೂರ ಕಮ್ಮಿ ಮಾಡಿಬಿಡಿ. ನಿಧಾನವಾಗಿ ಫ್ರೈ ಆಗಬೇಕು. ಆವಾಗಲೇ kodubale ಒಳಗೆಲ್ಲ ಚೆನ್ನಾಗಿ ಬೇಯುತ್ತೆ, ಗರಿ ಗರಿಯಾಗಿ ಫ್ರೈ ಮಾಡ್ಬೋದು. ಈ ಥರ ತಿಂಡಿಗಳು ಮಾಡುವಾಗ ತುಂಬ ತಾಳ್ಮೆ ಬೇಕು, ಅರ್ಜೆಂಟಲ್ಲಿ ಆಗಲ್ಲ ಇದು. ನೋಡಿ, ಈಗ ಬೆಂದಿದೆ ಅಂತ ಹೆಂಗೆ ಗೊತ್ತಾಗುತ್ತೆ ಅಂದರೆ kodubale ಎಲ್ಲ ಕೆಳಗೆ ಹೋಗುತ್ತೆ, ಮತ್ತು ಇದು ಬಬಲ್ಸ್ ಬರುತ್ತಲ್ಲ, ಬಬಲ್ಸ್ ಎಲ್ಲ ಕಮ್ಮಿ ಆಗಿರುತ್ತೆ, kodubale ಎಲ್ಲ ಕೆಳಗೆ ಹೋಗುತ್ತೆ. ಆವಾಗ ಇದು ಬೆಂದಿದೆ ಅಂತ ಗೊತ್ತಾಗುತ್ತೆ. ಇಷ್ಟಾದಮೇಲೆ ನಾನು ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಟ್ಕೊಂಡು ಸಾರಿ ತೆಗೆದುಬಿಟ್ಟು ಒಂದು ಪ್ಲೇಟಿಗೆ ಹಾಕ್ತೀನಿ. ಇದೇ ರೀತಿ ಅಷ್ಟು ಕೋಡ್ಬಳೆಗಳನ್ನು ಮಾಡಿಟ್ಕೊಂಡ್ರೆ ಇದು ತುಂಬ ಚೆನ್ನಾಗಾಗುತ್ತೆ, ಗರಿಗರಿಯಾಗಿ, ರುಚಿ ಕೂಡ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಲ ಮಾಡಿ ನೋಡಿ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.